ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಆಟಗಾರರು ಅದನ್ನು ಪಾಲನೆ ಮಾಡ್ತೀವಿ ಅಂತ ಮಾತನ್ನು ಈ ಒಂದು ಶುಭ ಸಂದರ್ಭದಲ್ಲಿ ಹೇಳ್ತೀವಿ ಸರ್. ಈಗ ದಯವಿಟ್ಟು ಮುಂದೆ ಮಾತನಾಡಲು ಬರಬೇಕಾದವರು ಜಾನಿ ಸರ್ ಅವರು ದಯವಿಟ್ಟು ವೇದಿಕೆ ಹತ್ರ ಬರಬೇಕು, ಜೋರಾದ ಚಪ್ಪಾಳೆ ತಟ್ಟಬೇಕು. ಆದ ನಂತರ ನಾವು ಕೊನೆಯದಾಗಿ ಮಾತಾಡ್ತೀವಿ.
Thank you. Uh, first, first I say to congrats K U C C team. I think it's uh, best players of this uh, innings. Yunus Raja, Rao. Last time, last recent ಆಗಿ ಅನಿಲ್ ಬ್ಯಾಟಿಂಗ್ ನೋಡಿದಲ್ಲ, ಮತ್ತು ಇವತ್ತು ಬಂತು ಫಾರ್ಮ್. ಮೊದಲೆಲ್ಲ ತುಂಬ ಬೆಸ್ಟ್ ಸ್ಟಾರ್ಟಿಂಗ್ ಹೊಡೆದಾಗ್ಲಿಂದ ಅನಿಲ್ ಕುಮಾರ್ ಇದು ಕಾನ್ಫಿಡೆಂಟ್ ಬ್ಯಾಟ್ಸ್ಮನ್ ಭಾಳ, ಬಟ್ ಯಾವತ್ತು ಪರ್ಫಾರ್ಮೆನ್ಸ್ ತೋರಿಸಿಲ್ಲ. ಬಟ್ ಇವತ್ತು ತೋರಿಸಿ ಬೆಸ್ಟ್ ವಿನ್ನರ್ಸ್ ಅಂತ ಮಾಡ್ತೀವಿ. ಕೆ ಯು ಸಿ ಸಿಯಲ್ಲಿ ಮಾಡಿದ್ವಿ. ಕೆಲವು ಪ್ಲೇಯರ್ಸ್ನ ಜಾಸ್ತಿ ಇನ್ವಾಲ್ವ್ ಮಾಡ್ತಾ ಇಲ್ಲ ಅಂತ ಹೇಳಿ ಸ್ವಲ್ಪ ಅದನ್ನು ಇನ್ವಾಲ್ವ್ ಮಾಡಿಬಿಟ್ಟು ಸ್ವಲ್ಪ ಟೀಮನ್ನು ನೆಕ್ಸ್ಟ್ ಕಟ್ಟಿ ಅಂತ ನಾನು ಒಂದು ಇದು ಮಾಡ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮುಂದೆ ತುಂಬ ಫ್ರೆಂಡ್ಲಿ ಆಡಿಬಿಟ್ಟು ಫ್ಯೂಚರ್ ಟೂರ್ನಮೆಂಟ್ನ ಸೇಮ್ ಮಾಡ್ಬೋದು. Thanks, thank you.
Sir ಅವರು ಚಿಕ್ಕದಾಗಿ ಹೇಳಿದ್ರು, ಬಹಳ ಚೊಕ್ಕದಾಗಿ ಹೇಳಿದ್ರು. ಈಗ ಮುಂದೆ ಮಾತನಾಡಲು ನಮ್ಮ.